ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸ್ಫೂರ್ತಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಫ್ರೀ ಆಗದೇ ಇರೋದ್ರಿಂದ ವೀಡಿಯೋಸ್ನ ಹಾಕ್ತಾಯಿಲ್ಲ. ತುಂಬ ಜನ ನನ್ನ ವೀಡಿಯೋಸ್ನ ಮಿಸ್ ಮಾಡ್ಕೋತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇವತ್ತು ಹಬ್ಬದ ವ್ಲಾಗ್ನ ನಾನು ಹಾಕ್ತಾಯಿದ್ದೀನಿ. ಹಾಗೆ ನಿಮ್ಮ ಜೊತೆನೂ ಕೂಡ ತುಂಬಾ ಮಾತಾಡೋದಿದೆ. ಹಾಗೆ ಈ ವಿಡಿಯೋನಲ್ಲಿ ಜೊತೆ ಜೊತೆಯಲ್ಲಿ ಮಾತಾಡಿಕೊಂಡು ವೀಡಿಯೋನ ಕಂಟಿನ್ಯೂ ಮಾಡೋಣ. ಇದು ಬಂದು ಹಬ್ಬದ ದಿನದ ವ್ಲಾಗು ಮತ್ತು ಹಬ್ಬದ ದಿನದೆಲ್ಲ ವ್ಲಾಗ್ ಆಗಿರುತ್ತೆ, varamahalakshmi ಹಬ್ಬದ ದಿನದ್ದು. ಆಲ್ರೆಡಿ ಹಿಂದಿನ ದಿನದ ವ್ಲಾಗು ಇದು. ಬುಧವಾರನೇ ನಾನು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದರಿಂದ ಗುರುವಾರ ಅಷ್ಟೊಂದೇನು ರಿಸ್ಕ್ ಆಗಿಲ್ಲ ನನಗೆ. ಹಾಗೆ ಒಂದು ದೀಪಿಕಾ ಕೂಡ ಈ ವರ್ಷವೂ ಲಾಸ್ಟ್ ಇಯರ್ ಹಬ್ಬಕ್ಕೆ ಹೇಗೆ ಬಂದಿದ್ಲು ಅದೇ ಥರ ಈ ವರ್ಷವೂ ಕೂಡ ಅವಳು ಹಬ್ಬದ ಪ್ರಿಪ್ರೇಷನ್ಗೆಲ್ಲ ಬಂದು ಒಂದಷ್ಟು ಎಲ್ಲ ಎಲ್ಪ್ ಮಾಡಿಕೊಟ್ಲು. ಅವಳಿಲ್ಲ ಅಂದಿದ್ರೆ ಸ್ವಲ್ಪ ಬೇಗ ಕೆಲಸ ಆಗ್ತಿರಲಿಲ್ಲ ಅನ್ಕೋತೀನಿ. ಅವಳು ಬಂದು ಪೂರ್ತಿ ಈ ದೇವ್ರ ಮನೆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಏನಿದೆ ಅದನ್ನೆಲ್ಲ ಅವಳೇ ರೆಡಿ ಮಾಡಿದ್ದು. ಲಾಸ್ಟ್ ಇಯರು ನಾವು ಬಾಳೆ ಎಲೆಯಲ್ಲಿ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮಾಡಿದ್ವಿ. ಈ ವರ್ಷ ವೀಳ್ಯದೆಲೆಯಲ್ಲಿ ಮಾಡೋಣ ಕಣಕ್ಕ ಅಂತ ಹೇಳ್ಬಿಟ್ಟು ಅವಳೇ ಪ್ಲ್ಯಾನ್ ಮಾಡಿಕೊಂಡು ಅದನ್ನು ಮಾಡ್ತಾಯಿದ್ಲು. ನಾನು ಮಾವಿನ ಎಲೆಯಲ್ಲಿ ಮಾಡೋಣ ಈ ವರ್ಷ ಅಂದ್ಕೊಂಡೆ. ಇಲ್ಲ ಇಲ್ಲ ಅಕ್ಕ ವೀಳ್ಯದೆಲೆಯಲ್ಲಿ ಮಾಡೋಣ, ನೆಕ್ಸ್ಟ್ ಇಯರ್ ಬೇಕಾದರೆ ಚೇಂಜ್ ಮಾಡೋಣ ಅಂತ ಅಂದ್ಬಿಟ್ಟು ವೀಳ್ಯದೆಲೆನ ಫಿಕ್ಸ್ ಮಾಡ್ಕೊಂಡು ಮಾಡ್ತಾಯಿದ್ವಿ. ಇನ್ನು ನನಗೆ ಆರ್ಟಿಫಿಷಿಯಲಾಗಿ ಬ್ಯಾಕ್ಗ್ರೌಂಡ್ ಅದೆಲ್ಲ ಮಾಡೋದು ಬೇಡ, ಅಷ್ಟೊಂದು ಇಷ್ಟ ಆಗಲಿಲ್ಲ. ನ್ಯಾಚುರಲಾಗಿ ಕಾಣಿಸ್ಬೇಕು, ಏನೇ ಮಾಡಿದ್ರೂ ಒಂಥರ ನ್ಯಾಚುರಲಾಗಿರಬೇಕು ಅನ್ನೋದು ನನ್ನ ಮೈಂಡ್ಸೆಟ್ಟು, ನಂಗೆ ಇಷ್ಟ. ಹಾಗಾಗಿ ಅದೇ ಥರನೇ ಮಾಡಿದ್ವಿ. ಅವಳೆಲ್ಲ ದೇವ್ರ ಮನೆಯನ್ನೆಲ್ಲ ಅಲಂಕಾರ ಮಾಡಬೇಕಾದ್ರೆ ನಾನು ಒಂದಷ್ಟು ದೀಪಗಳಿಗೆಲ್ಲ ರೆಡಿ ಮಾಡೋದೇ ಆಗಿರ್ಬೋದು, ಫೋಟೋಸ್ ಎಲ್ಲ ಒರೆಸಿ ಕುಂಕುಮ ಇಡೋದು, ದೀಪಗಳಿಗೆಲ್ಲ ಕುಂಕುಮ ಹೂವು ಎಲ್ಲ ಇಡೋದು, ಮೀನ್ಸ್ ಹೂವು ಎಲ್ಲ ಇಟ್ಟಿಲ್ಲ, ಮಾರಣೆಗೆ ಇಟ್ಕೊಂಡಿದ್ದು. ಅಂದರೆ ಅದಕ್ಕೆಲ್ಲ ಅರಿಶಿನ ಕುಂಕುಮ ಇಟ್ಟು ದೀಪಗಳಿಗೆಲ್ಲ ಅಲಂಕಾರ ಮಾಡೋದು, ಮತ್ತು ತಟ್ಟೆಗಳಿಗೆಲ್ಲ ಪ್ಲೇಟ್ಗಳನ್ನೆಲ್ಲ ಜೋಡಿಸಿಡೋದು, ಐಟಮ್ಸ್ಗಳನ್ನೆಲ್ಲ ಅದನ್ನೆಲ್ಲ ಆಚೆ ಕೂತ್ಕೊಂಡು ನಾನು ಅದನ್ನೆಲ್ಲ ರೆಡಿ ಮಾಡಿಕೊಂಡೆ. ಅವಳು ದೇವ್ರ ಮನೆ ಕ್ಲಿಯರ್ ರೆಡಿ ಮಾಡಿದ್ಲು. ಆಮೇಲೆ ಒಂದೊಂದೇ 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 ತೊಗೊಂಡೋಗಿಟ್ಟೆ. ಮತ್ತು ಲಾಸ್ಟ್ ಇಯರು ನಾನು ಬ್ಲೌಸಲ್ಲೇ ಆಲ್ಮೋಸ್ಟ್ ನಾನು ಬ್ಲೌಸಲ್ಲೇ ಈಗ ದೇವ್ರಿಗೆ ರೆಡಿ ಮಾಡೋದು. ಇನ್ನು ಸೀರೆನೆಲ್ಲ ನಾನು ಉಡ್ಸಿ ರೂಢಿ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ನೋಡೋಣ, ಆಮೇಲೆ ಬೇಕಾದರೆ ಸೀರೆನಲ್ಲಿ ಉಡ್ಸೋಣ ಅಂದ್ಬಿಟ್ಟು ನಾನು ಪ್ರತಿ ವರ್ಷದಂಗೆ ಈ ಸಲನೂ ಕೂಡ ಬ್ಲೌಸ್ ಪೀಸ್ನಲ್ಲೇ ನಾನು ದ ಉಡಿಸಿ ಬಿಂದಿಗೆಗೆ ಉಡಿಸಿ ನಾನು ದೇವ್ರನ್ನ ಕೂರಿಸ್ತಾ ಇರೋವಂಥದ್ದು. ಫಸ್ಟೆಲ್ಲ ನಾನು ದೇವ್ರಿಗೆ ಉಡ್ಸೋದಕ್ಕೆ ಅಂದ್ಬಿಟ್ಟು ಸಪ್ರೇಟ್ ಬ್ಲೌಸ್ ಪೀಸ್ನ ತೊಗೊಂಡು ನಾನು ಉಡಿಸ್ತಾ ಇದ್ದೆ. ಬಟ್ ಈ ವರ್ಷ ಬೇಡ, ಸೀರೆ ನಾನು ದೇವ್ರಿಗೆ ಅಂತ ಏನು ಸೀರೆ ತೊಗೊಂಡಿದ್ದೆ ಅದೇ ಸೀರೆ ಬ್ಲೌಸ್ ಪೀಸ್ನೇ ಕಟ್ ಮಾಡಿಕೊಂಡು ಉಡ್ಸೋಣ, ಆ ಕಲರ್ ತುಂಬಾ ಕಾಂಬಿನೇಷನ್ ತುಂಬಾ ಇಷ್ಟ ಆಗಿತ್ತು ನನಗೆ. ಆ ಕಲರ್ ಬ್ಲೌಸ್ ಪೀಸ್ನೇ ಉಡ್ಸಿದ್ರೆ ದೇವ್ರು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗೆ ಅನ್ನಿಸ್ತು. ಹಾಗಾಗಿ ಅದೇ ಬ್ಲೌಸ್ ಪೀಸ್ನಿಂದ ನಾನು ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿದ್ದೀನಿ. ಮತ್ತು ಇನ್ನು ಸೀರೆನ ಇಟ್ಟು ಆ ಸೀರೆ ಜೊತೆಗೆ ಎಕ್ಸ್ಟ್ರಾ ಬ್ಲೌಸ್ ಪೀಸ್ ಎಲ್ಲ ಇಟ್ಟು ಮಡ್ಲಕ್ಕಿ ಇಟ್ಟಿದ್ದೆ ನಾನು. ಆ ಬ್ಲೌಸ್ ಪೀಸಲ್ಲಿ ಮಾತ್ರ ದೇವ್ರಿಗೆ ಉಡ್ಸಿದ್ದಿದ್ದು. ಆಲ್ರೆಡಿ ಸಂಜೆ ಆರು ಗಂಟೆಯಿಂದಲೇ ನಾವು ದೇವ್ರ ಮನೆ ಡೆಕೋರೇಷನ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಆದರೂ ಕೂಡ ಒಂದು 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 ಅಂತ ಎಷ್ಟೋ ಹೊತ್ತಾಗ್ಬಿಡ್ತು. ಮತ್ತು ನಾಳೆ ಮಾಡೋದಕ್ಕೆ ಒಬ್ಬಟ್ಟು ಮಾಡೋದಕ್ಕೂ ಕೂಡ ಹಿಂದಿನ ದಿನವೇ ಹೂರ್ಣ ಕಣಕ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಹಾಗಾಗಿ ಟೈಮೇ ಹೊರ್ಟೋಗ್ಬಿಡ್ತು. ಎಷ್ಟು ಮಾಡಿದ್ರೂ ಹೋಗ್ತಾನೇ ಇತ್ತು ಟೈಮು. ಹಾಗೂ ಹೀಗೋ ಮಾಡಿ ಮ ಒಂದು ಮಧ್ಯರಾತ್ರಿ ಹನ್ನೆರಡು ಮುಕ್ಕಾಲಿಗೆ ಮುಗಿಸಿದ್ವಿ. ಲಾಸ್ಟ್ ಇಯರು ಮೂರುವರೆವರೆಗೂ ಮಾಡಿದ್ವಿ, ಬಟ್ ಈ ಸಲ ಅಷ್ಟು ಟೈಮ್ ಆಗಲಿಲ್ಲ. ಆದರೂ ಹನ್ನೆರಡು ಮುಕ್ಕಾಲ್ವರೆಗೂ ಮಾಡ್ತಾಯಿದ್ರು. ಇನ್ನೂ ಇನ್ನೂ ಮಾಡೋಣ, ಏನಾದರೂ ಮಾಡೋಣ ಮಾಡೋಣ ಅಂತ ಅಂದ್ಕೊಂಡು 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 ಆದರೆ ನಿದ್ದೆ ಅಂತೂ ಬರ್ತಾ ಇರಲಿಲ್ವಲ್ಲ. ಹಬ್ಬದ ಹಿಂದಿನ ದಿನ ಅಂತೂ ಆಲ್ಮೋಸ್ಟು ಯಾರಿಗೂ ನಿದ್ದೆ ಬರಲ್ಲ ಅಂತ ಗೊತ್ತು. ಏಕೆಂದರೆ ಅದೇ ಗುಂಗಲ್ಲೇ ಇರ್ತೀವಿ, ಅದೇ ಇದರಲ್ಲೇ ಇರ್ತೀವಿ. ಹಾಗಾಗಿ ನಮಗೆ ನಿದ್ದೆ ಬರೋದೇ ಇಲ್ಲ. ಹಾಗೆ ನನಗೂ ಕೂಡ ಅಷ್ಟೇ, ಬೇಗ ಮುಗಿಸ್ಬಿಡೋಣ ಈ ವರ್ಷ, ಒಂದು ಹತ್ತು ಗಂಟೆ ಅಷ್ಟರೆಲ್ಲ ಮುಗಿಸ್ಬಿಟ್ಟು ಮಲ್ಕೊಳ್ಳೋಣ ಅಂದ್ಕೊಂಡ್ವಿ. ಬಟ್ ಮುಗ್ಸೋಕ್ಕೂ ಬೇಗ ಬೇಗ ಮುಗ್ಸೋಕ್ಕೂ ಆಗ್ತಾಯಿರಲಿಲ್ಲ, ನಿದ್ದೆನೂ ಬರ್ತಾಯಿರಲಿಲ್ಲ. ಫಸ್ಟ್ ಆಫ್ ಆಲ್ ನಿದ್ದೆನೇ ಬರ್ತಾಯಿರಲಿಲ್ಲ. ಹಾಗಾಗಿ ನಿಧಾನಕ್ಕೆ ದೀಪಿಕಾ ನಾನೆಲ್ಲ ಮಾತಾಡ್ಕೊಂಡು ನಿಧಾನಕ್ಕೆ ಎಲ್ಲ ರೆಡಿ ಮಾಡಿದ್ದು. ಹಂಗೆ ಅದರಿಂದನೇ ಸ್ವಲ್ಪ ಲೇಟಾಯಿತು. ಲೇಟಾಗಿ ಒಂದು ಗಂಟೆಗೆಲ್ಲ ಮಲ್ಕೊಂಡ್ವಿ. ಆಮೇಲೆ ಏನು ಅಷ್ಟು ನಿದ್ದೆ ಬರಲಿಲ್ಲ, ಆದರೂ ಒನ್ ಅವರ್ ಎರಡು ಅವರ್ ನಿದ್ದೆ ಮಾಡಿದೆ ಅನ್ನಿಸ್ತು. ಆಮೇಲೆ ಪುನಃ ನಾಲ್ಕು ಗಂಟೆ ನಾಲ್ಕೂವರೆ ಅಷ್ಟರೆಲ್ಲ ಎದ್ದು ಪುನಃ ಎಲ್ಲ ರೆಡಿ ಮಾಡಿಕೊಂಡು, ಅಂದರೆ ಎಲ್ಲ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ನಾವು ಮನೆಯನ್ನೆಲ್ಲ ಪುನಃ ಇನ್ನೊಂದು ಸಲ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟೆ ಮಲ್ಕೊಂಡಿದ್ದು. ಹಾಗಾಗಿ ಪುನಃ ಬೆಳಿಗ್ಗೆ ಎದ್ದು ಇನ್ನೊಂದು ಸಲ ಮಾಪ್ ಮಾಡಿ ಮನೇನ ಫ್ರೆಶ್ ಅಪ್ ಆಗಿ ಪ್ರಸಾದ ಎಲ್ಲ ಮಾಡಿ ಆಮೇಲೆ ದೇವ್ರ ಪೂಜೆ ಮಾಡ್ತಾಯಿದ್ದಿದ್ದು. ನಾರ್ಮಲಾಗಿ ನಾನು ಪ್ರತಿ ವರ್ಷವೂ ಬೆಳಿಗ್ಗೆ ಪೂಜೆಗೆ ಅಂತ ಅಂದ್ಬಿಟ್ಟು ಬೇಗ ಆಗೋ ಥರ ಅಂತ ಅಂದ್ಬಿಟ್ಟು ಸಜ್ಜಿಗೆ ಮಾಡಿ ಪುಳಿಯೋಗರೆ ಮಾಡಿ ಪೂಜೆ ಮಾಡ್ತೀನಿ. ಪ್ರತಿ ವರ್ಷ ಬೆಳಿಗ್ಗೆ ಟೈಮ್ ಅದನ್ನು ಕಂಪಲ್ಸರಿ ಮಾಡ್ತೀನಿ. ಅದೇ ಥರನೇ ಬೇಗ ಅಂದರೆ ಬೇಗ ಪೂಜೆ ಮಾಡ್ಕೊಬೋದಲ್ಲ ಅದನ್ನೆಲ್ಲ ಮಾಡಿದ್ರೆ ಅಂತ ಅಂದ್ಬಿಟ್ಟು ಮಾಡಿಬಿಟ್ಟು ಮಾರ್ನಿಂಗ್ ಒಂದು ಆರು ಗಂಟೆ ಆರೂವರೆ ಅಷ್ಟರಲ್ಲೆಲ್ಲ ಪೂಜೆನೂ ಕೂಡ ಮುಗಿಸಿದ್ವಿ. ಅಂದರೆ ಏಳು ಗಂಟೆವರೆಗೂ ಟೈಮ್ ಇತ್ತು ಈ ವರ್ಷ. ಹಾಗಾಗಿ ಒಂದು ಆರು ಗಂಟೆ ಹಂಗೆಲ್ಲ ಆರು ಆರು ಹತ್ತಕ್ಕೆಲ್ಲ ಪೂಜೆಯನ್ನು ಮಾಡಿದ್ವಿ. ನಾನು ಪೂಜೆ ಎಲ್ಲ ಮಾಡಿದ್ವಿ, ಚಾರ್ವಿನೂ ಪೂಜೆ ಎಲ್ಲ ಮಾಡಿದ್ಲು. ಇನ್ನು ಹಸ್ಬೆಂಡು ಕೂಡ ಅವರು ಪೂಜೆ ಮಾಡ್ತಾಯಿದ್ರು. ಇನ್ನು ನಾವೆಲ್ಲ ಪೂಜೆ ಮಾಡಿದ್ದು ನೋಡಿದ್ಮೇಲೆ ನಮ್ಮ ಅವಿಷ್ಕ ಸುಮ್ಮನೆ ಅಂತೂ ಇರೋದಿಲ್ಲ. ಅವಳು ನಾನೇ ಮಾಡಬೇಕು, ನನ್ನ ಸಪ್ರೇಟ್ ನನ್ನ ಕೈಗೆ ಕೊಡಿ ನಾನೇ ಮಾಡ್ತೀನಿ ಅಂತಂದ್ಲು. ಬಟ್ ಒಂದು ಸಲ ಗಂಧದ ಕಡ್ಡಿ ಅವಳು ಒಂದು ಸಲ ಹಿಂಗೆ ಯಾವಾಗೋ ಪೂಜೆ ಮಾಡೋಕ್ಕೋಗಿ ಕೆನ್ನೆ ಮೇಲೆ ಗಂಧದ ಕಡ್ಡಿ ಸುಡ್ಸ್ಕೊಬಿಟ್ಟಿದ್ಲು. ಹಾಗಾಗಿ ಸ್ವಲ್ಪ ಭಯನೇ ಆದರೂ ಕೇಳ್ತಾಳೆ, ಅಷ್ಟು ಸುಡ್ಸ್ಕೊಂಡಿದ್ರೂ ಕೂಡ ಅವಳು ನನಗೆ ಕೊಡಿ ನಾನೇ ಪೂಜೆ ಮಾಡ್ತೀನಿ ಅಂತ ಕೇಳ್ತಾಳೆ. ಬಟ್ ಒಂದು ಸಲ ಕೆನ್ನೆ ಮೇಲೆ ಮಾರ್ಕು ಕೂಡ ಆಗಿತ್ತು. ಹಾಗಾಗಿ ನಮ್ಮ ಮನೆಯವ್ರು ಅವರೇ ಇಟ್ಕೊಂಡು ಪೂಜೆ ಮಾಡಿಸ್ತಾಯಿದ್ರು. ಇನ್ನು ದೀಪಿಕಾ ಎಲ್ಲ ಪೂಜೆ ಎಲ್ಲ ಚೆನ್ನಾಗಿ ಪೂಜೆ ಆಯಿತು. ಒಂಥರ ಮನ್ಸಿಗೆ ಶಾಂತಿ ಆಯಿತು. ಏನೇ ನಾವು ಒಂದು ವಾರ ಹದಿನೈದು ದಿನ, ಒಬ್ಬೊಬ್ರು ಇಪ್ಪತ್ತು ದಿನ, ಒಂದು ತಿಂಗಳಿಂದ ಮನೆ ಕ್ಲೀನೆಲ್ಲ ಸ್ಟಾರ್ಟ್ ಮಾಡಿಕೊಂಡು ಹಬ್ರದ ಪ್ರಿಪ್ರೇಷನ್ ಮಾಡ್ತಾ ಇರ್ತಾರೆ.
ಅವಾಗೆಲ್ಲ ಎಷ್ಟೇ ರಿಸ್ಕ್ ತಗೊಂಡಿದ್ರೂ ಕೂಡ ಹಬ್ಬದ ದಿನ ಬೆಳಗಿನ ಜಾವ ನಾವು ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಏನೋ ಒಂಥರ ಮನ್ಸಿಗೆ ಸಮಾಧಾನ, ಮೈಂಡ್ ಫ್ರೆಶ್ಶು ಅಂತಲೇ ಹೇಳ್ಬೋದು. ಇನ್ನು ಹೂವನೂ ಅಷ್ಟೇ, ಈ ಸಲ ನಾವೇ ಬಿಡಿ ಹೂವು ಎಲ್ಲ ತರಿಸ್ಕೊಂಡು ನಾವೇ ಹಾರ ಮಾಡಿ ಪೋಣಿಸಿ ಎಲ್ಲ ರೆಡಿ ಮಾಡಿದ್ದಂಥದ್ದು. ಲಾಸ್ಟ್ ಟೈಮಿಂದ ಈ ಥರ ಮಾಡ್ತಾಯಿದ್ದೀನಿ. ಮುಂಚೆ ಎಲ್ಲ ಕಟ್ಟಿರೋದೇ ತರಿಸ್ಬಿಡ್ತಿದ್ದೆ, ಈ ಸಲ ಎಲ್ಲ ನಾವೇ ಪೋಣಿಸಿ ರೆಡಿ ಮಾಡಿರೋವಂಥದ್ದು. ಈ ಎರಡು ಪಾಟ್ ಕಾಣಿಸ್ತಾ ಇದೆಯಲ್ಲ ಆಚೆಗಡೆ ದೇವ್ರ ಮನೆ ಮುಂದೆಗಡೆ, ಇದು ನೋಡೋದಕ್ಕೆ ಪ್ಲಾಸ್ಟಿಕ್ ಪಾಟ್ ಅಂತ ಅನಿಸ್ತಾ ಇರ್ಬೋದು ನಿಮಗೆ ಆ ಹೂವುಗಳೆಲ್ಲ. ಬಟ್ ಅದು ರಿಯಲಿ ಹೂವನ್ನ ಒಣಗಿಸಿ ಡ್ರೈ ಮಾಡಿ ಆಮೇಲೆ ಅದಕ್ಕೆಲ್ಲ ಪೇಂಟ್ ಮಾಡಿ ಕಲರ್ ಮಾಡಿ ಅದು ಮಾರ್ತಾ ಇರೋ ಹತ್ರ ತಂದಿರೋದು. ಮೀನ್ಸ್ ಅದು ಕೊಡೈಕೆನಾಲಲ್ಲಿ ಈಗ ಲಾಸ್ಟ್ ಟೈಮ್ ಈಗ ಒಂದು ರೀಸೆಂಟಾಗಿ ಹೋದ ಮಂತು ಟ್ರಿಪ್ ಹೋಗಿದ್ವಿ ಕೊಡೈಕೆನಾಲು. ಅಲ್ಲಿ ಒಬ್ಬರು ಅಮ್ಮ ಮಾರ್ತಾಯಿದ್ರು. ಜಸ್ಟ್ ನೂರು ರೂಪಾಯಿ ಅನಿಸುತ್ತೆ ಅದು, ನೂರು ನೂರೈವತ್ತು ಅನಿಸುತ್ತೆ ಅಷ್ಟೇ. ಅದು ಮಾರ್ತಾಯಿದ್ದು ನೋಡಿದ ತಕ್ಷಣ ಇಷ್ಟ ಆಗಿಬಿಡ್ತು. ಅದು ರಿಯಲಿ ಹೂವನ್ನ ಆ ಥರ ಮಾ ಆರ್ಗ್ಯಾನಿಕ್ಕಾಗಿ ಮಾಡಿ ನಾವು ಮಾರ್ತಾ ಇರೋದು ಅಂತ ಹೇಳಿದ್ರು. ಹಾಗಾಗಿ ಅಯ್ಯೋ ಈಗ ಅಂದರೆ ಇವತ್ತು ತೊಗೊಂಬಂದು ನಾಳೆ ಒಣಗೋಗೋ ಹೂವಕ್ಕೆ ನಾವು ಒಂದೊಂದು ಸಲ ನೂರು ಐನೂರು ಅಷ್ಟೆಲ್ಲ ಕೊಟ್ಟು ಸಾವಿರಾರು ರೂಪಾಯಿ ಕೊಟ್ಟು ತೊಗೊಂಡು ಬಂದಿರ್ತೀವಿ. ಇದು ತುಂಬ ದಿನ ಒಂದು ವರ್ಷ ಎರಡು ವರ್ಷ ಬರುತ್ತೆ ಡ್ರೈ ಆಗೇ ಇಟ್ಟರೆ, ನೀರಿಗೆ ಸೋಕ್ಸ್ದೇ ಡ್ರೈ ಆಗಿ ಇಟ್ಟರೆ ಒಂದು ವರ್ಷ ಎರಡು ವರ್ಷ ಬರುತ್ತೆ ಅಂದರು. ಹಾಗಾಗಿ ತೊಗೊಂಡಿದ್ದೆ. ನೋಡೋದಕ್ಕೆ ಒಂಥರ ಕ್ಯೂಟಾಗಿ ಕಾಣಿಸ್ತಾಯಿತ್ತು. ಇವತ್ತೇ ಹಬ್ಬದ ದಿನವೇ ಇಟ್ಟೆ. ಇನ್ನು ಪೂಜೆ ಎಲ್ಲ ಆಗಿದ್ದಾದ್ಮೇಲೆ ಸ್ವಲ್ಪ ರೆಸ್ಟ್ ಮಾಡಿ, ರೆಸ್ಟ್ ಮೀನ್ಸ್ ಸುಮ್ಮನೆ ಕೂತ್ಕೊಂಡು ಫೋನ್ ಗೀನೆಲ್ಲ ನೋಡಿಕೊಂಡು ಆಮೇಲೆ ತಿಂಡಿ ಎಲ್ಲ ಮಾಡಿಕೊಂಡು ಹಿಂದೆನೇ ಅಡುಗೆನೂ ಕೂಡ ಮಾಡಿಬಿಟ್ವಿ. ಬೇಗ ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಅಷ್ಟರೆಲ್ಲ ಅಡುಗೆನೂ ಆಗಿಬಿಡ್ತು. ಅಡುಗೆ ಮಾಡಿ ಒಬ್ಬಟ್ಟು ಮಾಡಿ ಒಬ್ಬಟ್ಟೆಲ್ಲ ಪುನಃ ದೇವ್ರಿಗಿಟ್ಟು ಪೂಜೆ ಮಾಡಿ ಆಮೇಲೆ ಇನ್ನು ಸಂಜೆ ಈವ್ನಿಂಗ್ ಪೂಜೆಗೂ ಕೂಡ ರೆಡಿ ಮಾಡಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಕೆಂಪು ಅಂದರೆ ಕೆಂಪಾರತಿ ಮಾಡೋದು, ಇದೆಲ್ಲ ತುಪ್ಪದ ಆರತಿಗೆಲ್ಲ ರೆಡಿ ಮಾಡಿಕೊಂಡು ಮತ್ತು ಆ ಎರಡು ದೀಪ ಕಾಣಿಸ್ತಾ ಇದೆಯಲ್ಲ ಅದು ತುಳಸಿ ಹತ್ರ ಇಡೋಣ ಅಂದ್ಬಿಟ್ಟು ಲಾಸ್ಟ್ ಟೈಮು ಯಾವಾಗೋ ಬೇಲೂರಿಗೆ ಹೋಗಿದ್ದೆ. ಬೇಲೂರು ಹಳೆಬೀಡು ಅಲ್ಲಿ ನಮ್ಮ ಆ್ಯನಿವರ್ಸರಿ ಟೈಮಲ್ಲಿ ಈ ಟ ಈ ವರ್ಷವೇ ಆ್ಯನಿವರ್ಸರಿ ಟೈಮಲ್ಲಿ ಹೋಗಿದ್ವಿ. ಈಗ ಯಾವುದೇ ಲಾಗ್ ಆಗ್ತಾ ಇರೋದ್ರಿಂದ ಗೊತ್ತಿಲ್ಲ ನಾನು ಎಲ್ಲೆಲ್ಲೆಲ್ಲಿ ಹೋಗಿದ್ದೆ ಅಂತ ನನಗೆ ಮರ್ತೋಗ್ತಾ ಇದೆ. ಅಲ್ಲಿ ತೊಗೊಂಡು ಬಂದಿದ್ದೆ. ತೊಗೊಂಬಂದು ತುಂಬ ದಿನವೇ ಆಗಿತ್ತು. ಎಷ್ಟು ಅಮೌಂಟು ಅಂತಲೂ ಗೊತ್ತಿಲ್ಲ. ಅಲ್ಲಿ ತೊಗೊಂಡು ಬಂದು ಹಾಗೆ ಇಟ್ಬಿಟ್ಟಿದ್ದೆ. ಈಗ ತುಳಸಿ ಹತ್ರ ಇಡೋಣ ಹಬ್ಬದ ದಿನ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ರೆಡಿ ಮಾಡಿ ಎಲ್ಲ ಜೋಡಿಸಿ ಇಟ್ಟಾಯಿತು. ಇನ್ನು ಸಂಜೆ ಪೂಜೆಗೆಲ್ಲ ಇಟ್ಟಾಯಿತು. ಇನ್ನು ಬಂದವ್ರಿಗೆ ಕುಂಕುಮ ಕೊಡೋದಕ್ಕೂ ಎಲ್ಲ ರೆಡಿ ಮಾಡಿ ಇಟ್ಬಿಡೋಣ, ಆಮೇಲೆ ಊಟ ಮಾಡೋಣ. ಇನ್ನೂ ಟೈಮಿತ್ತು. ಬೇಗ ಈ ಸಲ ಎಷ್ಟು ಬೇಗ ಕೆಲಸ ಆಗಿಬಿಡ್ತು ಅಂತಂದರೆ ಒಂದು ನಿಮಿಷನೂ ನಾವು ವೇಸ್ಟ್ ಮಾಡಿಲ್ಲ. ಪಟ್ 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 ಅಂತ ಎಲ್ಲ ಅಲ್ಲಲ್ಲೇ, ಆದರೆ ದೀಪಿಕಾನೂ ಇದ್ಲಲ್ಲ ಸಪೋರ್ಟ್ಗೆ, ಹಾಗಾಗಿ ಬೇಗ ಬೇಗ ಎಲ್ಲ ಕೆಲಸ ಮುಗಿದ್ಬಿಡ್ತು. ಅಡುಗೆ ಆದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಪುನಃ ಕೂತ್ಕೊಂಡ್ವಿ. ಆಮೇಲೆಲ್ಲ ದೇವ್ರಿಗೆಲ್ಲ ಪುನಃ ರೆಡಿ ಮಾಡಿ ಪೂಜೆ ಮಾಡಿ ಸಂಜೆ ಪೂಜೆಗೆಲ್ಲ ರೆಡಿ ಮಾಡಿ ಇನ್ನು ಕುಂಕುಮಕ್ಕೆ ಬರೋರಿಗೆಲ್ಲ ಅದನ್ನು ಕೂಡ ಪೂ ಎಲ್ಲ ರೆಡಿ ಮಾಡಿದೆ. ಒಂದಷ್ಟು ಬ್ಲೌಸ್ ಪೀಸೆಲ್ಲ ತೊಗೊಂಡು ಬಂದಿದ್ದೆ ಈ ಸಲ. ಬ್ಲೌಸ್ ಪೀಸ್ ಕೊಡೋರಿಗೆ ಬ್ಲೌಸ್ ಪೀಸು, ಕಾಯಿ, ಬಳೆನ ನಾನು ಈ ಥರ ತಟ್ಟೆಗೆ ಹಾಕಿಡ್ತೀನಿ. ಏಕೆಂದರೆ ಯಾವ ಸೈಜು ಅಂದರೆ ನಾನು ಒಂದು ಮೂರು ನಾಲ್ಕು ಥರ ಸೈಜ್ ಇಡ್ತೀನಿ. ಯಾವ ಸೈಜ್ ಬೇಕೋ ಆ ಸೈಜ್ ಅವರೇ ಎತ್ಕೊಳ್ಳಿ ಅಂದರೆ, ಏಕೆಂದರೆ ನಾವು ಕೊಡೋದು ಅವ್ರಿಗೆ ಆಗದೇ ಇರ್ಬೋದು. ಹಾಗಾಗಿ ಅವ್ರಿಗಿಷ್ಟ ಬಂದಿರೋ ಕಲರಲ್ಲಿ ಅವ್ರಿಗಿಷ್ಟ ಬಂದಿರೋ ಸೈಜಲ್ಲಿ ಎತ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ಆ ಥರ ತಟ್ಟೆನಲ್ಲೇ ಪ್ಲೇಟಲ್ಲೇ ಇಡೋದು. ಆದರೆ ಏಕೆಂದರೆ ನಾವು ಕೊಡೋದು ಅವ್ರಿಗೆ ಚಿಕ್ಕ ದೊಡ್ಡ ಸೈಜ್ ಆದರೆ ಯೂಸ್ ಮಾಡೋಲ್ಲ, ಸುಮ್ಮನೆ ಇಟ್ಬಿಡ್ತಾರೆ. ಏಕೆಂದರೆ ನಾವು ಕೊಡೋದು ಅವ್ರಿಗೆ ಯೂಸ್ ಆಗಬೇಕು, ಆ ಥರ ಕೊಡಬೇಕು ಅನ್ನೋದು ಮೈಂಡ್ಸೆಟ್ಟು. ಹಾಗಾಗಿ ಆ ಥರ ಪ್ಲೇಟಲ್ಲಿ ಇಟ್ಟು ನಾನು ಅವ್ರಿಗೆ ಬೇಕಾಗಿರೋ ಸೈಜ್ನೇ ಎತ್ಕೊಳ್ಳಿ ಅಂತ ಕೊಡ್ತೀನಿ.
ಇನ್ನು ಅದನ್ನೆಲ್ಲ ತಟ್ಟೆಗೆಲ್ಲ ರೆಡಿ ಮಾಡಿಟ್ಟು ಇನ್ನು ಊಟಕ್ಕೂ ಕೂಡ ಆಯಿತು. ಪ್ರತಿ ವರ್ಷ ಹಬ್ಬದಲ್ಲಿ ಬಾಳೆ ಎಲೆ ಊಟ ಮಾಡಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ಬಾಳೆ ಎಲೆ ಎಲ್ಲ ತರಿಸಿ ಬಾಳೆ ಎಲೆ ಊಟನೂ ಕೂಡ ಮುಗಿಸಿ ಆಮೇಲೆ ಸ್ವಲ್ಪ ಹೊತ್ತು ಕೂತಿದ್ದು ರೆಸ್ಟ್ ಮಾಡಿ ಆಮೇಲೆಲ್ಲ ಫ್ರೆಶ್ ಅಪ್ ಆಗಿ ಪುನಃ ಎಲ್ಲ ಪುನಃ ಈವ್ನಿಂಗ್ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೆ. ಬೆಳಿಗ್ಗೆನೇ ರಂಗೋಲಿ ಬಿಡೋಣ ದೇವ್ರ ಮನೆ ಮುಂದೆ ದೊಡ್ಡದು ಸ್ವಲ್ಪ ದೊಡ್ಡದಾಗಿ ಅಂತ ಅಂದ್ಕೊಂಡೆ. ಬಟ್ ನಮ್ಮ ಅವಿ ಅಂತೂ ಯಾವುದೇ ರಂಗೋಲಿನೂ ಇಡೋದಿಲ್ಲ. ನಾನು ಬಿಟ್ಟ ತಕ್ಷಣವೇ ಅಲ್ಲೇ ಅಳಿಸ್ಬಿಡ್ತಾಳೆ. ಹಾಗಾಗಿ ಸುಮ್ಮನೆ ಅಳಿಸಿ ಎಲ್ಲ ಗಲ್ಲಿ ಅದು ಇದು ಆಗೋದು ಬೇಡ, ಈವ್ನಿಂಗೇ ಬಿಡೋಣ ಒಂದು ಚಿಕ್ಕದಾಗಿ ಸಿಂಪಲಾಗಿ ಅಂದ್ಬಿಟ್ಟು ಸಿಂಪಲಾಗೇ ಬಿಟ್ಟೆ. ನಮ್ಮದು ಬಿಳಿ ಟೈಲ್ಸ್ ಆಗಿರೋದ್ರಿಂದ ಎದ್ದು ಕಾಣೋದಿಲ್ಲ. ಇನ್ನು ಸಂಜೆನೂ ಮಧ್ಯಾಹ್ನನೇ ಆಲ್ರೆಡಿ ಒಬ್ಬಟ್ಟೆಲ್ಲ ಮಾಡಿಟ್ಟಿದ್ನಲ್ಲ, ಇನ್ನು ಸಂಜೆ ಫ್ರೇ ಒಂದು ಬೆಲ್ಲದ ಹಾಲು ಮಾಡಿಟ್ಟು ಪೂಜೆಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಮತ್ತು ಇನ್ನು ಹೇಳಬೇಕು ಅಂದರೆ ನಾನು ವೀಡಿಯೋ ಮಾಡಬೇಕು ಈ ವರ್ಷ ವ್ಲಾಗ್ ಹಾಕಬೇಕು ಅನ್ನೋ ಪ್ಲ್ಯಾನಲ್ಲಿ ಏನು ಇರಲಿಲ್ಲ. ನಮ್ಮ ದೀಪಿಕಾ ಅಕ್ಕ ಮೆಮೊರಿ ಇರುತ್ತೆ, ಪ್ಲೀಸ್ ಒಂದು ವೀಡಿಯೋ ಮಾಡಿ ಹಾಕಕ್ಕ ಚೆನ್ನಾಗಿರುತ್ತೆ. ಈಗ ಲಾಸ್ಟ್ ಇಯರೆಲ್ಲ ನಾವು ಹೇಗೆ ಮಾಡಿದ್ವಿ ಹಬ್ಬ ಅನ್ನೋದನ್ನೆಲ್ಲ ವ್ಲಾಗಲ್ಲಿದೆ. ಈಗ ಫೋಟೋಸ್ ಅಂದರೆ ಗ್ಯಾಲ್ರಿನಲ್ಲಿ ವೀಡಿಯೋನೇ ಆಗಿರ್ಬೋದು, ಫೋಟೋಸೇ ಆಗಿರ್ಬೋದು, ಹೊರ್ಟೋಗ್ತಾ ಇರುತ್ತೆ ಫೋನ್ ಚೇಂಜ್ ಮಾಡ್ದಂಗೆಲ್ಲ. ಬಟ್ ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ಯಾವುದ್ರಲ್ಲಾದರೂ ಇದ್ದರೆ ನಾವು ನೋಡ್ಕೋಬೋದು, ಲಾಸ್ಟ್ ಇಯರ್ ಈ ಥರ ಹಬ್ಬ ಮಾಡಿದ್ವಿ, ಈ ಥರ ಡೆಕೋರೇಷನ್ ಮಾಡಿದ್ವಿ, ಒಂದು ಸ್ವೀಟ್ ಮೆಮೊರಿ ಇರುತ್ತೆ, ಹಾಕಕ್ಕ ಹಾಕಕ್ಕ ಅಂತ ಹೇಳಿದ್ಲು. ಹಾಗಾಗಿ ನಾನು ವೀಡಿಯೋ <laughs> ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಮತ್ತು ಹಬ್ಬದ ಹಿಂದಿನ ದಿನವೂ ನಾನು ಅಂದ್ಕೊಂಡಿರಲೇ ಇಲ್ಲ ವೀಡಿಯೋ ಮಾಡಲೇಬೇಕು, ನಾನು ವ್ಲಾಗ್ ಹಾಕಬೇಕು ಅಂತ. ಸಂಜೆ ಈವ್ನಿಂಗ್ ಮೇಲೆ ಆಯಿತು ಬಿಡು ಹಾಕೋಣ ಅಂತ ಅಂದ್ಕೊಂಡು ಆಮೇಲೆ ಹಾಕಿದ್ದು. ಹಾಗಾಗಿ ನಿಮ್ಮನ್ನೆಲ್ಲ ನಾನು ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ. ವ್ಲಾಗಲ್ಲಾದರೆ ಒಂಥರ ಏನೋ ವ್ಲಾಗಲ್ಲೇ ನಾನು ಮಾತಾಡಿದರೂ ಕೂಡ ನಿಮ್ಮ ಹತ್ರನೇ ಡೈರೆಕ್ಟಾಗಿ ಮಾತಾಡ್ತಾ ಇದ್ದೆ ಅಂತ ಅನಿಸ್ತಾ ಇತ್ತು ನನಗೆ. ಬಟ್ ಇಷ್ಟು ದಿನ ಅದನ್ನೆಲ್ಲ ಮಿಸ್ ಮಾಡ್ಕೋತಾ ಇದ್ದೆ. ಇನ್ನೆಲ್ಲ ಪೂಜೆ ಎಲ್ಲ ಮುಗಿಸಿದಾದಮೇಲೆ ಒಂದಷ್ಟು ಫೋಟೋಸ್ ಎಲ್ಲ ತೊಗೊಳೋದಿತ್ತು. ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಆಮೇಲೆ ಕುಂಕುಮ ಎಲ್ಲ ತೊಗೊಳೋರ ಮನೆಗೆಲ್ಲ ಹೋಗಬೇಕಿತ್ತು. ಇನ್ನು ನಮ್ಮಕ್ಕ ಬಂದಿದ್ದರು ಅವ್ರು ನಮ್ಮ ಮನೆಗೆಲ್ಲ, ಅಲ್ಲೇ ಬಂದು ನಮ್ಮ ಮನೆಗೂ ಬಂದು ಹೋಗಿದ್ರು. ಇನ್ನು ಅವ್ರ ಮನೆಗೆಲ್ಲ ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು. ಮತ್ತು ಹೋದವ್ರ ಮನೇಲಿ ಎಲ್ಲರ ಮನೇಲೂ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ. ನಮ್ಮ ನಂಗೆ ಗೊತ್ತಿರೋರ ಮನೆಯಲ್ಲಿ, ಅವ್ರು ಕಂಫರ್ಟಬಲ್ ಇರೋರ ಮನೆಯಲ್ಲೆಲ್ಲ ಒಂದಷ್ಟು ಕ್ಲಿಪ್ಪಿಂಗ್ಸು, ಒಂದಷ್ಟು ವೀಡಿಯೋಸ್ ಎಲ್ಲ ಮಾಡಿಕೊಂಡೆ. ಅಂದರೆ ಏನು ಅಂತಂದರೆ ಯಾರ್ಯಾರು ಯಾವ ರೀತಿ ಮಾಡಿದ್ದಾರೆ ಅಂದರೆ ದೇವರು ಅಲ್ಲೆಲ್ಲ ಒಂಥರ ಎಲ್ಲರ ಮನೇಲೂ ವಿಜೃಂಭಿಸ್ತಾ ಇರ್ತಾರಲ್ವ ಅಮ್ಮನವರು. ಹಾಗಾಗಿ ಯಾವ ರೀತಿ ಲಕ್ಷ್ಮಿನ ಅಲಂಕಾರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಒಂದು ಖುಷಿ ನೋಡೋದಕ್ಕೆ ಮತ್ತು ವೀಡಿಯೋ ಮಾಡ್ಕೊಳ್ಳೋದಕ್ಕೆ. ಅದನ್ನೆಲ್ಲ ನೋಡಿಕೊಂಡು ಒಂದಷ್ಟು ವೀಡಿಯೋಸು ಅದನ್ನೆಲ್ಲ ಮಾಡ್ಕೊಡ್ ಮಾಡ್ಕೋತಾ ಇದ್ದೆ. ಇನ್ನು ದೀಪಿಕಾನೂ ಜೊತೆಯಲ್ಲಿ ಬಂದಿದ್ದರಿಂದ ಅವಳು ಒಂದೊಂದು ವೀಡಿಯೋಸ್ ಎಲ್ಲ ಮಾಡಿಕೊಟ್ಲು.
ಮತ್ತು ದೀಪಿಕಾ ಹೇಳಿದ ತಕ್ಷಣ ವೀಡಿಯೋ ಮಾಡಲೇಬೇಕು ಅಂತ ಏನು ಅಂದ್ಕೊಳ್ಳಿಲ್ಲ. ಇದರಲ್ಲಿ ನನ್ನ ಸ್ವಾರ್ಥನೂ ಇದೆ. ಏನಂತಂದರೆ ಅದೇನೇ ದೀಪಿಕಾ ಮುಂಚೆ ಹೇಳ್ದಂಗೆ, ಅಂದರೆ ವೀಡಿಯೋಸ್ ಎಲ್ಲ ಒಂದು ಕಡೆ ಅಂದರೆ ಯೂಟ್ಯೂಬಲ್ಲಾದರೆ ಆ ಮೆಮೊರಿ ಇರುತ್ತೆ. ಯಾವಾಗ ಬೇಕು ಅಂತಂದರೆ ನಾವು ಯೂಟ್ಯೂಬಲ್ಲಿ ಓಪನ್ ಮಾಡಿ ಇಂಥ ದಿನದಲ್ಲಿ ಇಂಥ ಹಬ್ಬ ಮಾಡಿದ್ವಿ, ಇಂಥ ವರ್ಷ ಮಾಡಿದ್ವಿ, ಆ ಹಬ್ಬದಲ್ಲಿ ಯಾವ ರೀತಿ ಏನೆಲ್ಲ ಮಾಡಿದ್ವಿ ಅನ್ನೋದು ತಟ್ಟಂತ ನೆನಪಿರುತ್ತೆ. ತಟ್ಟಂತ ನೋಡಿದ ತಕ್ಷಣ ಒಂದು ಖುಷಿ ಆಗುತ್ತೆ ಅನ್ನೋದು ಅದೊಂದು ನನ್ನ ಸ್ವಾರ್ಥನೂ ಕೂಡ. ವಿಡಿಯೋ ಮಾಡಲೇಬೇಕು ಅಂತ ಅಂದ್ಕೊಂಡು ಮಾಡಿಲ್ಲ, ಸಡನ್ನಾಗಿ ಅಂದ್ಕೊಂಡು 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 ಮಾಡಿದ್ವಿ. ಮತ್ತು ಒಂದೊಂದು ಮನೆಯಲ್ಲೂ ಒಂದೊಂದು ಡಿಫ್ರೆಂಟಾಗಿ ನನಗೆ ಅಯ್ಯೋ ನಾವೇ ಚೆನ್ನಾಗಿ ಮಾಡಿದ್ದೀವಿ ಅಂತ ಅನಿಸ್ತಾ ಇದ್ದರೆ, ಬೇರೆಯವ್ರ ಮನೆಗೆ ಹೋದಾಗೆಲ್ಲ ಇನ್ನೂ ಇಷ್ಟೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ಇನ್ನೂ ಏನೆಲ್ಲ ಡೆಕೋರೇಷನ್ ಐಡಿಯಾ ಎಲ್ಲ ಇದೆ ಅಂದರೆ ತುಂಬ ಜನಕ್ಕೆ ತುಂಬ ಥರ ಐಡಿಯಾ ಬರುತ್ತೆ. ಲಕ್ಷ್ಮಿನ ಸುಮ್ಮನೆ ಆಯಾ ಏಕಾಏಕಿ ಕೂರಿಸಲ್ಲ ಅವರೂ, ಏನೇನೋ ಪ್ಲ್ಯಾನ್ ಎಲ್ಲ ಮಾಡಿಕೊಂಡು ಚೆನ್ನಾಗಿ ಮಾಡ್ತಾರೆ. ಒಬ್ಬೊಬ್ಬರು ಅವ್ರವ್ರದ್ದೇ ಆದಂಥ ಐಡಿಯಾನ ಉಪಯೋಗಿಸ್ಕೊಂಡು ಸೀರೆ ಉಡ್ಸೋದೇ ಆಗಿರ್ಬೋದು, ಡೆಕೋರೇಷನ್ ಮಾಡೋದೇ ಆಗಿರ್ಬೋದು, ಒಂಥರ ಚೆನ್ನಾಗಿ ಮಾಡಿರ್ತಾರೆ. ಎಲ್ಲರ ಮನೆಯದು ನೋಡ್ತಾಯಿದ್ರೆ ಒಂಥರ ಖುಷಿ ಆಗ್ತಾಯಿತ್ತು. ಒಬ್ಬೊಬ್ಬರು ಒಂದೊಂದು ಥರ ಡಿಫ್ರೆಂಟಾಗಿ ಮಾಡಿದಾರಲ್ಲ ಅಂತ ಅಂದರೆ ನೋಡೋದಕ್ಕೂ ಖುಷಿ ಆಗುತ್ತೆ, ಅದನ್ನೊಂಥರ ಅನುಭವಿಸೋದಕ್ಕೂ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಇನ್ನು ನಾವು ಕೂಡ ಒಂದೊಂದು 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 ಮನೆ ಅಂತಂದರೆ ತುಂಬಾ ಮನೆ ಇರುತ್ತೆ. ಅಂದರೆ ನಾನು ಜಾಸ್ತಿ ಏನು ಎಲ್ಲರ ಮನೆಗೂ ಹೋಗಿ ಹೇಳಲ್ಲ, ನಮ್ಮ ಮನೆಗೆ ಬಂದು ಹೇಳ್ದವ್ರಿಗೆ ಮನೆಗಂತೂ ಕಂಪಲ್ಸರಿ ಹೋಗೇ ಹೋಗ್ತೀನಿ. ನಾನು ಜಸ್ಟ್ ಅಕ್ಕಪಕ್ಕದ ಮನೆಗಳಿಗೆಲ್ಲ ಹೋಗೋದು. ಇನ್ನು ನಮ್ಮ ಮನೆಗೆ ಯಾರು ಬಂದು ದೂರದಿಂದ ಹೇಳಿರ್ತಾರೆ ಅವ್ರ ಮನೆಗೆಲ್ಲ ಹೋಗೋದು ಅಷ್ಟೇ. ಇನ್ನು ದೂರಕ್ಕೆಲ್ಲ ನಾನು ಹೋಗಿ ಯಾರಿಗೂ ಜಾಸ್ತಿ ಹೇಳಲ್ಲ. ಇನ್ನು ಸ್ವಲ್ಪ ದೂರದಲ್ಲಿರೋರು ಅಂತಂದರೆ ಅವರೇ ಹೇಗಿದ್ದರೂ ಬಂದೇ ಬರ್ತಾರೆ ನಮ್ಮ ಕರೆಯೋದಕ್ಕೆ. ಆಗಲೇ ಬಂದಾಗಲೇ ಕುಂಕುಮ ಕೊಟ್ಟು ಕಳಿಸಿರ್ತೀನಲ್ಲ, ಇನ್ನು ಆಮೇಲೆ ಅವರೇ ಬಂದು ಹೇಳಿದ್ಮೇಲೆ ನಾವು ಕೂಡ ಅವ್ರ ಮನೆಗೆಲ್ಲ ಹೋಗೋದು, ಇನ್ನು ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಹೋಗೋದು, ಅದನ್ನು ಮಾಡ್ತಾಯಿದ್ದೆ. ಇನ್ನು ನಮ್ಮ ಮನೆಗೂ ಸ್ವಲ್ಪ ಜನ ಬಂದಿದ್ದರು. ಸ್ವಲ್ಪ ಜನ ಅಂದರೆ ನಮ್ಮ ಮನೆಗೆ ನಾನು ಕರೆದಿರೋರು ಎಲ್ಲರೂ ಕೂಡ ಬಂದಿದ್ದರು. ಅವ್ರದ್ದು ಎಲ್ಲರದ್ದು ವೀಡಿಯೋ ಮಾಡ್ಕೊಳಕ್ಕಾಗಲ್ಲ, ಅವ್ರವ್ರಿಗೂ ಅನ್ಕಂಫರ್ಟ್ ಫೀಲ್ ಆಗ್ಬೋದು. ಹಾಗಾಗಿ ಯಾರು ನನ್ನ ಜೊತೆ ಕ್ಲೋಸ್ ಆಗಿದ್ದಾರೆ, ಯಾರು ಕಂಫರ್ಟ್ ಫೀಲ್ ಆಗ್ತಾರೆ ಅಂಥವ್ರದ್ದು ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಅಂದರೆ ನಾವು ಫ್ರೀ, ನಾನು ಕುಂಕುಮ ಕೊಡೋ ಟೈಮ್ಗೆ ದೀಪಿಕಾ ಅವ್ರೇನಾದರೂ ಫ್ರೀ ಇದ್ದರೆ ಒಂದೊಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ಮಾಡಿಕೊಡ್ತಾಯಿದ್ರು. ಎಲ್ಲರೂ ಬಂದಿದ್ದು ವೀಡಿಯೋನೂ ಮಾಡಿಕೊಡ್ಲಿಲ್ಲ ಅವರು. ನಾನು ಕೊಡಬೇಕಾದ್ರೆ ಅವರೇನೋ ಬ್ಯುಸಿ ಇದ್ದರೆ ಅದನ್ನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಅವ್ರು ಫ್ರೀ ಇದ್ದಾಗೆಲ್ಲ ಒಂದೊಂದು ವೀಡಿಯೋನ ಮಾಡಿಕೊಟ್ರು. ಮೀನ್ಸ್ ಅದನ್ನೆಲ್ಲ ತೆಗ್ದು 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 ನಾನು ಒಂದು ವ್ಲಾಗ್ ಥರ ಮಾಡ್ಬೋದು ಅಂತ ಅಂದ್ಬಿಟ್ಟು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡೆ. ನಾನು ಎಲ್ಲಿ ಓದೋರ ಮನೆಯಲ್ಲೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅಲ್ಲೂ ಕೂಡ ಅಷ್ಟೇ, ಎಲ್ಲೆಲ್ಲಿ ವೀಡಿಯೋ ಮಾಡೋಕ್ಕಾಗತ್ತೆ. ಒಂದೊಂದು ಕಡೆ ಫೋನೇ ತೊಗೊಂಡೋಗಿರಲಿಲ್ಲ, ನಾನು ಮರ್ತ್ಕೊಂಡ್ಬಿಟ್ಟೆ. ಒಂದು ಇನ್ನೊಂದು ಎರಡು ಮೂರು ಮನೆಯಲ್ಲಿ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ಪರ್ಫೆಕ್ಟಾಗಿ ಸ್ಯಾರಿ ಉಡ್ಸೋದೇ ಆಗಿರ್ಬೋದು, ಪರ್ಫೆಕ್ಟಾಗಿ ಒಂಥರ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಅದೊಂದು ಎರಡು ಮೂರು ಮನೆಯದು ನಾನು ಫೋನೇ ತೊಗೊಂಡೋಗಿರಲಿಲ್ಲ, ಮರ್ತ್ಕೊಂಡು ಹೊರ್ಟೋಗ್ಬಿಟ್ಟಿದ್ದೆ. ಇನ್ನು ಪುನಃ ಒಂದಷ್ಟು ಮನೆ ಒಂದು ಐದಾರು ಮನೆಯೆಲ್ಲ ತೊಗೊಂಡು ಬಂದಮೇಲೆ ಪುನಃ ಈವ್ನಿಂಗು ಇನ್ನೊಂದು ಸಲ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಇನ್ನು ಪೂಜೆ ದೀಪ ಎಲ್ಲ ಹಚ್ಕೊಂಡು ಆಗ ಈವ್ನಿಂಗ್ ಕತ್ತಲೆ ಆಗ್ತಾಯಿದ್ದಲ್ಲ, ಮುಸ್ಸಂಜೆಲಿ ಒಂದು ರೌಂಡ್ ಪೂಜೆ ಮಾಡೋಣ ಅಂದ್ಬಿಟ್ಟು ಪೂಜೆ ಎಲ್ಲ ಮಾಡ್ತಾಯಿದ್ದೆ. ಇನ್ನು ನಮ್ಮನೆಯವ್ರು ಬಂದಿದ್ದೋ ನಮ್ಮನೆಗೆ ಬಂದಿದ್ದವರೆಲ್ಲ ಕುಂಕುಮ ಯಾವ ರೀತಿ ತೊಗೊಳ್ತಾಯಿದ್ರು ಅಂತ ಅದೆಲ್ಲ ನೋಡಿಕೊಂಡು, ಅವಿ ನಾನು ಕುಂಕುಮ ಇಟ್ಕೋತೀನಿ, ಬಳೆ ಹಾಕೋತೀನಿ, ಹೂವು ಮುಡ್ಕೋತೀನಿ ಅಂತೆಲ್ಲ ಮಾಡ್ತಾಯಿದ್ಲು. ಆಮೇಲೆ ಅವಳೆಲ್ಲ ಅದನ್ನು ತಗೊಂಡು ಆಮೇಲೆ ಅವಳು ಚಾರ್ವಿ ಅವರು ಚಾರ್ವಿಗೂ ಹೇಳ್ತಾಯಿದ್ಲು, ಅಕ್ಕ ನೀನು ತಗೋ, ನೀನು ಕುಂಕುಮ ಇಟ್ಕೋ, ಬಳೆ ಹಾಕೋ ಅಂತೆಲ್ಲ ಹೇಳ್ತಾಯಿದ್ಲು. ಅವಳು ಇಟ್ಬಿಟ್ಟಿದ್ರೆ ಮೋಸ್ಟ್ಲಿ ಆಲ್ಮೋಸ್ಟು ಎಲ್ಲ ಬಳೆನೂ ಹಾಕೊಬಿಡ್ತಿದ್ಲೇನೋ ಅವಿಷ್ಕ. ಆ ಥರ ನನಗೆ ಬಳೆ ಎಲ್ಲ ಬೇಕು ಎಲ್ಲ ಬೇಕು ಅಂತ ಹೇಳ್ತಾ ಇದ್ಲು. ಇನ್ನು ಲಾಸ್ಟ್ ಟೈಮು ಇಬ್ರಿಗೂ ಸೇಮ್ ಕಲರ್ ಸೇಮ್ ಡಿಸೈನಲ್ಲೇ ಒಂದು ಫ್ರಾಕ್ ಎಲ್ಲ ಸ್ಟಿಚ್ ಮಾಡಿಸಿದ್ದೆ. ಬಟ್ ಈ ಸಲ ನಾನು ಏನೂ ಮಾಡ್ಸೋಕ್ಕೋಗಲಿಲ್ಲ, ಏಕೆಂದರೆ ತುಂಬ ಸ್ಟಿಚಿಂಗ್ ಡ್ರೆಸ್ಸಸ್ ಎಲ್ಲ ಇದ್ದಾವೆ. ಅದನ್ನೆಲ್ಲ ಹಾಕೊಳ್ಳೋದೇ ಇಲ್ಲ, ಅದನ್ನೇ ಯಾವಾಗೂ ಹಾಕೋತಾರೆ, ಯಾವಾಗೂ ಇಡ್ತಾರೆ. ಸುಮ್ಮನೆ ಮಕ್ಕಳು ಬೆಳೀತಾ ಇರೋ ಮಕ್ಳುಗಳಿಗೆಲ್ಲ ನಾನು ಆ ಥರ ಸ್ಟಿಚ್ ಮಾಡಿಸಿ ಸ್ಟಿಚ್ ಮಾಡಿಸಿ ಇಡ್ಸೋದು ಇಟ್ಟರೆ ಸುಮ್ಮನೆ ಅದೆಲ್ಲ ವೇಸ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಈ ಸಲ ಸ್ಟಿಚಿಂಗ್ ಏನೂ ಮಾಡಿಸಿಲ್ಲ. ಅವಿಗೆ ಮಾತ್ರ ಒಂದು ಸಿಂಪಲಾಗಿ ಒಂದು ಪೀಸ್ ಇತ್ತು, ಅವಳೊಬ್ಳಿಗೆ ಮಾತ್ರ ಸಿಂಪಲಾಗಿ ಸ್ಟಿಚ್ ಮಾಡಿಸ್ದೆ ಒಂದು ಫ್ರಾಕ್ನ. ಚಾರ್ವಿಗೆ ಆನ್ಲೈನಲ್ಲಿ ಏಜಿಯೋದಲ್ಲೇ ಆರ್ಡ್ರ್ ಮಾಡಿಬಿಟ್ಟೆ ಈ ಡ್ರೆಸ್ನ. ಕಡಿಮೆ ರೇಟ್ ಇದೇನೆ, ಒಂದು ಫೈವ್ ಹಂಡ್ರೆಡ್ ರೇಂಜ್ ಅಷ್ಟೇ ಅನಿಸುತ್ತೆ. ಫೈವ್ ಹಂಡ್ರೆಡ್ ರೇಂಜ್ ಅಷ್ಟೇ ಚಾರ್ವಿ ಹಾಕಿರೋದು. ಇನ್ನು ಅವಿಷ್ಕದು ಸಿಂಪಲಾಗಿ ಒಂದು ಪೀಸಲ್ಲೇ ಡ್ರೆಸ್ ಸ್ಟಿಚ್ ಮಾಡಿಸ್ದೆ. ಇನ್ನು ಈ ಸಲ ನಾನು ಯಾವುದೇ ಜಾಸ್ತಿ ಶಾಪಿಂಗ್ ಮೀನ್ಸ್ ಬಟ್ಟೆ ಶಾಪಿಂಗ್ ಮಾಡಿಲ್ಲ, ಬೇರೆ ಶಾಪಿಂಗ್ ಎಲ್ಲ ಮಾಡಿದ್ದೀನಿ, ಬಟ್ ಬಟ್ಟೆ ಶಾಪಿಂಗ್ ಏನು ಮಾಡಿಲ್ಲ. ನಾನು ಉಟ್ಟಿರೋ ಸೀರೆನೂ ಕೂಡ ಅಷ್ಟೇ ನನಗೆ ಗಿಫ್ಟಾಗಿ ನನ್ನ ಕಸಿನ್ ಸಿಸ್ಟರ್ಸ್ ಕೊಡಿಸಿದ್ದಿದ್ದು, ಅದನ್ನು ಇತ್ತೀಚೆಗೆ ಕೊಡಿಸಿದ್ರು, ಅದನ್ನು ಹಬ್ಬಕ್ಕೆ ಅಂತಲೇ ಇಟ್ಕೊಬಿಟ್ಟೆ. ಇನ್ನು ದೇವ್ರ ಹತ್ರ ಇಡ್ಸಿದ್ದು ಒಂದು Mysuru crepe silk, original Mysuru crepe silk ದೇವ್ರ ಹತ್ರ ಇಟ್ಟಿರೋದು. ಮತ್ತು ದೇವರಿಗೆ ಅದು ಸೀರೆ ಎಲ್ಲ ಉಡ್ಸಿದ್ದೀನಲ್ಲ ಬ್ಲೌಸ್ ಪೀಸು, ಆ ಸೀರೆದೇನೆ ಅದನ್ನು, ಅದು ಎಲ್ಲ ಒರ್ಜಿನಲ್ ಮೈಸೂರು ಕ್ರೇಪ್ ಸಿಲ್ಕು. ಅದು ಇತ್ತೀಚೆಗೆ ನಾನು ಆ್ಯನಿವರ್ಸರಿನಲ್ಲಿ ಅಂತ ತೆಗ್ಸ್ಕೊಂಡಿದ್ದೆ, ಬಟ್ ಅದನ್ನು ಮು ಓಪನೇ ಮಾಡಿರಲಿಲ್ಲ. ಆ್ಯನಿವರ್ಸರಿಲಿ ತಗೊಂಡು ಹಾಗೇ ಇಟ್ಬಿಟ್ಟಿದ್ದೆ, ಫಿಕ್ಸ್ ಆಗಿಬಿಟ್ಟಿದ್ದೆ, ಹಬ್ಬಕ್ಕೆ ಇಟ್ಕೊಬಿಡೋಣ, ಇನ್ನು ಸುಮ್ಮನೆ ಪದೇ ಪದೇ ಬಟ್ಟೆಗೆಲ್ಲ ಬಂಡವಾಳ ಹಾಕೋದು ಬೇಡ ಅಂತಂದ್ಬಿಟ್ಟು ಅದನ್ನು ಹಾಗೆ ಇಟ್ಕೊಬಿಟ್ಟಿದ್ದೆ. ಅದೇ ಸೀರೆನೇ ನಾನು ಆ ದೇವ್ರಿಗೆ ಅಂತ ಇಟ್ಟೆ. ಇನ್ನು ಬಂದವ್ರಿಗೆ ಕೂಡ ನೆಕ್ಸ್ಟ್ ನೆಕ್ಸ್ಟ್ ಅವಳು ನಾನು ಕುಂಕುಮ ಕೊಡೋದನ್ನೆಲ್ಲ ನೋಡಿಕೊಂಡು ಅವಿಷ್ಕ ನಾನು ಕೊಡ್ತೀನಿ ಕುಂಕುಮನ, ನಾನು ಕೊಡ್ತೀನಿ ಅಂದ್ಬಿಟ್ಟು ತುಂಬ ಜನಕ್ಕೆ ಅವಳೇ ಕುಂಕುಮ ಎಲ್ಲ ಕೊಡ್ತಾಯಿದ್ಲು. ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಅವ್ರಿಗೆಲ್ಲ ಅವಳೇ ಕೊಟ್ಟಳು. ಇನ್ನು ತುಂಬ ಮನೆಯೆಲ್ಲ ಕುಂಕುಮ ತೊಗೊಂಡು ಬಂದಮೇಲೆ ಫೈನಲಾಗಿ ನನ್ನ ಕೈ ಈ ಥರ ಕಾಣ್ತಾಯಿತ್ತು. ಇನ್ನೂ ಒಂದಷ್ಟು ಬಳೆಗಳಿತ್ತು, ಅದು ತುಂಬ ಚಿಕ್ಕ ಸೈಜ್ನ ನಾನು ಹಾಕ್ಕೊಂಡಿಲ್ಲ. ಇನ್ನು ಪರ್ಫೆಕ್ಟ್ ಸೈಜು ಒಂದಷ್ಟು ಬಟ್ಟೆ ಬಳೆಗಳು ಸಿಕ್ತು, ಅದನ್ನೆಲ್ಲ ನಾನು ಹಾಕ್ಕೊಬಿಟ್ಟೆ. ಅಲ್ಲೇ ಕೊಟ್ಟು ಕೊಟ್ಟಾಗೆಲ್ಲ ಬಳೆಗಳನ್ನೆಲ್ಲ ಹಾಕ್ಕೊಂಡೆ. ನನಗೆ ಏನೋ ಒಂಥರ ಇಷ್ಟ ಬಳೆ ಜಾಸ್ತಿ ಹಾಕ್ಕೊಳ್ಳೋದು. ಹಬ್ಬದ ದಿನ ಅಂತೂ ತುಂಬ ಕೈ ತುಂಬ ಬಳೆ ಇರಲಿ ಅಂದ್ಬಿಟ್ಟು ಹಾಕ್ಕೊಂಡೆ. ಇನ್ನೊಂದಷ್ಟು ಬಳೆ ಇನ್ನೂ ಹಾಂ
ಗುಡ್ ನೈಟ್. ಹುಷಾರಿಗಳು.
ಹಾಂ ಮಾಮಿ ಹುಷಾರಾಗಿರ್ಬೇಕಾ? ಹೆಂಗೆ ಹುಷಾರಾಗಿರ್ಬೇಕು? ಹ್ಞೂ ಆಮೇಲೆ ಇನ್ನೇನು ಹೇಳ್ತೀಯ ಮಾಮಿಗೆ?
ಇದೇ ಪಾಸ್ ಆಗ್ತೀನಿ.
ಏನ ಪಾಸ್ ಮಾಡಬೇಕಾ ನಿನ್ನ?
ಪಾಸ್ ಪಾಸ್.
ಯಾವ M B B S exam ಬರ್ದಿದ್ದೀಯಾ? ಹಾಂ, ಆಮೇಲೆ ಇನ್ನೇನು ಹೇಳ್ತೀಯ ಮಾಮಿಗೆ? ಬೇಗ ಹೇಳು. ಮಾಮಿ ಈಗ ಮಲಿಕಬೇಕೋ ಬೇಡವಾ?
ಮಲ್ಕೋಬೇಕು.
ಹಾಂ, ಮಾಮಿ ಮಲಿಕಬೇಕಾ ನೈಟು?
ಮಲ್ಕೋಬೇಕು.
ಮಾಮಿ ಮಲ್ಕೊಂಡ್ರೆ ನಮ್ನೆಲ್ಲ ನೋಡೋರ.
ಕಾಪಾಡೋರು ಯಾರು?
ಮಾಮಿಗೆ ಹೇಳು, ಮಲ್ಕೋಬೇಡ ಮಾಮಿ ಇವತ್ತು,
ಮಾಮಿ ಹೆಚ್ಚಾಗಿರೋ
ಎಚ್ಚರಾಗಿರು, ನಮ್ಮನ್ನೆಲ್ಲ ನೋಡ್ಕೋ,
ಮೇಲೆ ನೋಡ್ಕೋ,
ಕಾಪಾಡು ನಮ್ಮನ್ನ.
ಕಪ್ಪರು ನನ್ನ
ಹ್ಞೂ
ಒಳ್ಳೆ ಬುದ್ಧಿ ಕೊಡಪ್ಪ.
ಯಾರಿಗೆ?
ನಮಗೆ.
ನಿಮಗೆ? ನಮಗೆ?
ನಿಮಗೆ ಪಾಸ್.
ನಮಗೆ ಪಾಸ್. ಏನು ಪಾಸ್ ನಮಗೆ?
ನಿಮಗೆ ಊಟ ಪಾಸ್.
ಸ್ಟ್ರೈಟಾಗಿ ಕೂತ್ಕೊಳ್ಳಿ ಮಗಳೇ, ಸ್ಟ್ರೈಟ್.
ನಿಮ್ಮದು ಊಟ ಪಾಸ್.
ಹ್ಞೂ ನಮ್ಗೆ ಊಟ ಕೊಡಲಿ, ನಿಮಗೆ ಒಳ್ಳೆ ಬುದ್ಧಿ ಕೊಡಲಾ?
ಊಟ ತಿನ್ಬೇಕು, ಊಟ ತಿನ್ಬೇಕು.
ಹ್ಞೂ ಹ್ಞೂ ಇನ್ನೇನು ಹೇಳ್ಬಿಡು ಮಮ್ಮಿಗೆ.
ಊಟ.
ಹ್ಞೂ ಗುಡ್ ನೈಟ್ ಹೇಳ್ಬಿಡು ಮಮ್ಮಿಗೆ.
ಗುಡ್ ನೈಟ್ ಮಾಮಿ, ಮಲಿಕೋಸ್.
See.
See you, bye, tata.
ಹಾಂ, ಸ್ವೀಟ್ ಡ್ರೀಮ್ಸ್ ಹೇಳಲಿಲ್ಲ
Bye.
ಮಾಮಿ. ಹೆಂಗೈತೆ ನಮ್ಮ ಮನೆದು?
Super good.
ಹಾಂ,
Super super.
ಸೂಪರಾಗೈತಾ?
ಮಾಮಿ, ನಮ್ಮ ಮಾಮಿ
ಹಾಂ, ನಮ್ಮ ಮಮ್ಮಿ ಹೇಗೈತೆ?
ಸೂಪರ್.
ಇನ್ನು ನಮ್ಮ ಅವಿಗಂತೂ ನಮ್ಮ ದೇವ್ರ ದೇವ್ರು ನೋಡ್ತಾ ಇದ್ರೆ ಖುಷಿ ಆಗ್ತಾಯಿತ್ತು ಅವಳಿಗೆ. ತುಂಬ ಚೆನ್ನಾಗಿದೆ ಅಮ್ಮ, ಸೂಪರ್ ಸೂಪರ್, ದೇವ್ರು ಸೂಪರ್ ಅಂತ ಹೇಳ್ತಾನೆ ಇದ್ಲು. ಅವಳಿಗೊಂಥರ ಖುಷಿ. ಆಮೇಲೆ ನಮಗೂ ಅಷ್ಟೇನೆ ಅಲ್ವಾ, ದೇವ್ರ ಅಲಂಕಾರ ಮಾಡಿ ನೋಡಿದಾಗ ಏನೋ ಒಂಥರ ಖುಷಿ. ಎಲ್ಲರಿಗೂ ಹೇಳ್ತಾ ಇದ್ಲು ಅವಳು ಫೋನ್ ಮಾಡಿದವ್ರಿಗೆಲ್ಲ, ನಮ್ಮ ಮನೆ ಮಾಮಿ ಸೂಪರ್ ಆಗೈತೆ, ನಮ್ಮ ಮನೆ ಮಾಮಿ ಸೂಪರ್ ಆಗೈತೆ ಅಂತ. ಬಟ್ ನನಗೆ ಸ್ವಲ್ಪ ಬ್ಲೌಸ್ ಪೀಸ್ ಡ್ರಾಪಿಂಗಲ್ಲಿ ಸ್ವಲ್ಪ ಅದು ಮೈಸೂರು ಸಿಲ್ಕ್ ಆಗಿರೋದ್ರಿಂದ ಸ್ವಲ್ಪ ಸಾಫ್ಟಾಗಿತ್ತು. ಬಟ್ ಕಾಟನ್ ಬ್ಲೌಸ್ ಪೀಸ್ ಆಗಿರೋ ಇನ್ನೂ ಅಗಲವಾಗಿ ಕುತ್ಕೊಳ್ತಿತ್ತು. ಬಟ್ ಅದು ಮೈಸೂರು ಸಿಲ್ಕ್ ಆಗಿರೋದ್ರಿಂದ ಅಷ್ಟೊಂದು ಅಗಲವಾಗಿ ಕುತ್ಕೊಂಡಿಲ್ಲ ಅನ್ನೋದೊಂದಿತ್ತು. ಇನ್ನು ಸಂಜೆ ಆಗ್ತಾ ಆಗ್ತಾ ದೀಪದ ಕಾವಿಗೆಲ್ಲ ವೀಳ್ಯದೆಲೆ ಎಲ್ಲ ಎದ್ದು ಮೇಲಕ್ಕೆ ಎದ್ದೊಳ್ತಾ ಇದ್ದು. ಹೋದ ಸಲ ಲಾಸ್ಟ್ ಟೈಮು ಅಷ್ಟೇ ಬಾಳೆ ಎಲೆ ಎಲ್ಲ ಸಂಜೆ ಆಗ್ತಾ ಆಗ್ತಾ ಮೇಲೆ ಎದ್ದೇಳ್ತಾ ಇತ್ತು. ನಾವು ಅಂದರೆ ಹಿಂದಿನ ದಿನ ರಾತ್ರಿಯೇ ಹಾಕಿರ್ತೀವಿ, ನೆಕ್ಸ್ಟ್ ಡೇ ನೈಟ್ ಸಂಜೆವರೆಗೂ ಇರುತ್ತಷ್ಟೇ. ನೆಕ್ಸ್ಟ್ ನೈಟ್ ಅಂತೂ ಅದು ಬೇಗ ಇದಾಗ್ತಾ ಇರುತ್ತೆ. ಇನ್ನು ಇದನ್ನು ನೆಕ್ಸ್ಟ್ ಡೇ ವ್ಲಾಗು ಅದನ್ನೇ ಕಂಟಿನ್ಯೂ ಮಾಡಿದೆ. ನೆಕ್ಸ್ಟ್ ಡೇ ವ್ಲಾಗು ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ದೇವ್ರದ್ದು ಯಾವುದೇ ಏನು ಕಳಶ ಯಾವುದು ತೆಗಿಬಾರ್ದು, ಇವತ್ತೇನು ಮಾಡಬಾರ್ದು ಅಂದ್ಬಿಟ್ಟು ಪ್ರಸಾದ ಮಾಡಿಟ್ಟು ಪೂಜೆ ಎಲ್ಲ ಮಾಡಿ, ಇನ್ನು ಊರಿಗೆ ಇವತ್ತು ರಕ್ಷಾಬಂಧನ ಇರೋದ್ರಿಂದ ನಮ್ಮ ಅಣ್ಣಂಗೆ ರಾಖಿ ಕಟ್ಟಬೇಕಿತ್ತು. ಇನ್ನು ಊರಿಗೆಲ್ಲ ಹೋಗಬೇಕು ಅಂತ ಅಂದ್ಬಿಟ್ಟು ಬೇಗ ಬೇಗ ಬೆಳಿಗ್ಗೆನೇ ಪೂಜೆ ಎಲ್ಲ ಮುಗಿಸಿ ಸಿಂಪಲಾಗಿ ಒಂದು ಪ್ರಸಾದ ಮಾಡಿಟ್ಟು ಆಮೇಲೆ ಪೂಜೆ ಮುಗಿಸಿ ಆ ಊರಿಗೆಲ್ಲ ಹೋದ್ವಿ. ಇವತ್ತು ಹುಣ್ಣಿಮೆ ಯಾವುದೇ ಮಧ್ಯಾಹ್ನನೂ ಬಂದು ಮಾಡೋದು ಬೇಡ, ಬಂದಾದಮೇಲೆ ನಾಳೆನೂ ಪೂಜೆ ಮಾಡಿ ನಾಳೆ ತೆಗಿಯೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ನೆಕ್ಸ್ಟ್ ಡೇ ಇದು ಭಾನುವಾರದ್ದೇ ಲಾಗು. ಹಾಗೆ ಎಲ್ಲ ಜೊತೆಯಲ್ಲೇ ಹಾಕ್ಬಿಟ್ಟಿದ್ದೀನಿ. ನಂಗೆ ಸಪ್ ಸಪ್ರೇಟ್ ಲಾಗ್ ಮಾಡೋದಕ್ಕೂ ಫ್ರೀ ಇಲ್ಲ. ಆಮೇಲೆ ಒಂದೊಂದು ಒಂದೊಂದೇ ಕ್ಲಿಪ್ಪಿಂಗ್ಸ್ನ ಹಾಗೆ ತೊಗೊಂಡು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಏನಾದರೂ ತುಂಬ ದಿನ ಆದಮೇಲೆ ನಾನು ವ್ಲಾಗಲ್ಲಿ ಮಾತಾಡ್ತಾ ಇರೋದು, ಏನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮಿಸಿ. ಹಾಗೆ ಈ ಸಿಂಪಲ್ ಲಾಗು ಮತ್ತು ನಮ್ಮ ಡೆಕೋರೇಷನ್ ಎಲ್ಲ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತು ಹಬ್ಬಕ್ಕೆ ಅಂತ ಒಂದಷ್ಟು ಐಟಮ್ ಎಲ್ಲ ಪರ್ಚೇಸ್ ಮಾಡಿದ್ದೆ, ಒಂದಷ್ಟು ಹೊಸ ಹೊಸ ಐಟಮ್ ಎಲ್ಲ ತೊಗೊಂಡಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಬೇಕಾದ್ರೆ ಏನೆಲ್ಲ ತೊಗೊಂಡಿದ್ದೆ ಅಂತ ಯಾವಾಗಾದರೂ ಒಂದು ಸಲ ಲಾಗ್ ಮಾಡಿ ಹಾಕ್ತೀನಿ, ಕಮೆಂಟ್ ಮಾಡಿ. ಇನ್ನು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಫ್ರೀ ಇದ್ದಾಗ ವ್ಲಾಗ್ ಮಾಡಿ ಹಾಕ್ತೀನಿ, ಓಕೆನಾ? Thank you for watching. See you then next vlog.